ಸ್ಯಾಂಡಲ್ವುಡ್ನ ಡಿ ಬಾಸ್, ಕರುನಾಡಿನ ಚಕ್ರವರ್ತಿ, ಚಾಲೆಂಜಿಂಗ್ ಸ್ಟಾರ್ ಹೀಗೆ ನಾನಾ ಹೆಸರುಗಳಿಂದ ಫೇಮಸ್ ಆಗಿರುವ ಕನ್ನಡದ ಬಿಗ್ ನಟ ದರ್ಶನ್ ಅಂಧರಾಗಿದ್ದಾರೆ. ರೌಡಿಸಂ ಸಿನಿಮಾಗಳ ಮೂಲಕ ಬೆಳ್ಳಿ ತೆರೆಗೆ ಬಂದ ದರ್ಶನ್ ಸ್ಟಾರ್ ನಟನಾಗಿ ಬೆಳೆದು ಸಾಕಷ್ಟು ಹೆಸರು ಮಾಡಿದ್ದಾರೆ. ಈಗ ಕೊಲೆ ಮಾಡಿ ದರ್ಶನ್ ಅರೆಸ್ಟ್ ಆಗಿದ್ದಾರೆ ಅನ್ನೋ ಸುದ್ದಿ ಡಿ ಬಾಸ್ ಅಭಿಮಾನಿಗಳಿಗೆ ಬರಸಿಡಿಲೇ ಬಡಿದಂತಾಗಿದೆ. ನಟ ದರ್ಶನ್ಗೂ ವಿವಾದ, ಗಲಾಟೆ, ಕಿರಿಕು ಸಾಕಷ್ಟು ನಂಟಿದೆ. ಸದಾ ಒಂದಲ್ಲ ಒಂದು ವಿವಾದಗಳನ್ನ ಮೈಮೇಲೆ ಎಳೆದುಕೊಳ್ತಿರುವ ಸ್ಯಾಂಡಲ್ವುಡ್ ದಾಸನ ಕೊರಳಿಗೆ ಈಗ ಹತ್ಯೆ ಕೇಸ್ ಸುತ್ತಿಕೊಂಡಿದೆ. ಮಾಸ್ ಹೀರೋ ಆಗಿ ಸಿನಿ ರಸಿಕರ ಮನಗೆದ್ದಿರುವ ನಟ ದರ್ಶನ್ ನಿಜ ಜೀವನದಲ್ಲಿ ಸಾಕಷ್ಟು ವಿವಾದಗಳನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ. ದರ್ಶನ್ ವಿವಾದಗಳ ಹಿಂದೆ ಹೋಗ್ತಾರೋ ಅಥವಾ ವಿವಾದಗಳೇ ದರ್ಶನ್ ಅವರನ್ನ ಬಿಡುತ್ತೋ ಗೊತ್ತಿಲ್ಲ. ಸದಾ ಒಂದಿಲ್ಲೊಂದು ವಿವಾದಗಳಿಂದ ದರ್ಶನ್ ಸುದ್ದಿಯಾಗ್ತಿರ್ತಾರೆ. 2011 ಸೆಪ್ಟೆಂಬರ್ 8 ಪತ್ನಿ vijayalakshmi ಮೇಲೆ ದರ್ಶನ್ ಹಲ್ಲೆ. 28 ದಿನಗಳ ಕಾಲ ದರ್ಶನ್ಗೆ ಜೈಲೂಟ. ನಟ ದರ್ಶನ್ ಮೇಲಿರುವುದು ಇದೇ ಮೊದಲ ಕೇಸೇನಲ್ಲ. ಸಿನಿಮಾಗಳಲ್ಲಿ ಎಷ್ಟು ಫೇಮಸ್ಸು ಅಷ್ಟೇ ವಿವಾದ ಕಿರಿಕ್ ಮೂಲಕವೂ ಸುದ್ದಿ ಆಗ್ತಾರೆ. 2011ರ ಸೆಪ್ಟೆಂಬರ್ 8ರಂದು ಪತ್ನಿ vijayalakshmi ಮೇಲೆ ದರ್ಶನ್ ಹಲ್ಲೆ ಮಾಡಿದ್ದು ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಈ ಪ್ರಕರಣದಲ್ಲಿ 28 ದಿನಗಳ ಕಾಲ ಜೈಲಿನಲ್ಲಿ ದರ್ಶನ್ ಇದ್ರು. ಸಂಧಾನದ ಬಳಿಕ ಈ ಪ್ರಕರಣ ಸುಖಾಂತ್ಯವಾಗಿತ್ತು. ಇನ್ನು 2012ರಲ್ಲಿ ಚಿಂಗಾರಿ ಸಿನಿಮಾ ಬಿಡುಗಡೆಯಾಗಿ ಯಶಸ್ಸು ಕಂಡಿತ್ತು. ಆದರೆ ಸಿನಿಮಾ ಸಕ್ಸಸ್ ಬೆನ್ನಲ್ಲೇ ಚಿತ್ರದ ನಿರ್ಮಾಪಕ ಮಹದೇವ್ ಹಾಗೂ ದರ್ಶನ್ ನಡುವೆ ಕಿರಿಕ್ ನಡೆದಿತ್ತು. ದರ್ಶನ್ ನಿರ್ಮಾಪಕರಿಗೆ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪ ಕೇಳಿಬಂದಿತ್ತು. ದರ್ಶನ್ ನಿರ್ಮಾಪಕ ಉಮಾಪತಿ ನಡುವೆ ಕಿರಿಕ್. ಇನ್ನು ಉಮಾಪತಿ ನಿರ್ಮಾಣದ ರಾಬರ್ಟ್ ಸಿನಿಮಾದಲ್ಲಿ ದರ್ಶನ್ ನಟಿಸಿದ್ದು ಆ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಆದರೆ ಫಿಲ್ಮ್ ರಿಲೀಸ್ ಆದ ಕೆಲ ದಿನಗಳಲ್ಲಿ ಉಮಾಪತಿ ಮತ್ತು ದರ್ಶನ್ ನಡುವೆ ಕಿರಿಕ್ ಶುರುವಾಯಿತು. ಉಮಾಪತಿ 25 ಕೋಟಿ ವಂಚಿಸಿದ್ದಾರೆ ಎಂದು ಫೇಕ್ ಲೋನ್ ಪ್ರಕರಣದಲ್ಲಿ ಇಬ್ಬರ ನಡುವೆ ಆರೋಪ ಪ್ರತ್ಯಾರೋಪ ಜೋರಾಗಿತ್ತು. ಮಾಧ್ಯಮಗಳಿಂದ ದರ್ಶನ್ಗೆ ಸಂಬಂಧಿಸಿದ ಸುದ್ದಿ ನಿರ್ಬಂಧ. ಇತ್ತ ದರ್ಶನ್ ಮಾಧ್ಯಮಗಳಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ರು ಎಂಬ ಗಂಭೀರ ಆರೋಪ ಮಾಡಲಾಗಿತ್ತು. ಹೀಗಾಗಿ ಸುಮಾರು 2 ವರ್ಷಗಳ ಕಾಲ ಮಾಧ್ಯಮಗಳಿಂದ ದರ್ಶನ್ಗೆ ಸಂಬಂಧಿಸಿದ ಸುದ್ದಿಯನ್ನ ಪ್ರಸಾರ ಮಾಡದಿರಲು ಮಾಧ್ಯಮ ಸಂಸ್ಥೆಗಳು ನಿರ್ಧರಿಸಿದ್ವು. ಇದರಿಂದ ದರ್ಶನ್ಗೆ ಬಹಳ ಹಿನ್ನಡೆಯೂ ಆಯಿತು. ಇತ್ತೀಚೆಗಷ್ಟೇ ದರ್ಶನ್ ಮಾಧ್ಯಮಗಳ ಜೊತೆ ಕ್ಷಮೆ ಕೇಳಿದ ಬಳಿಕ ವಿವಾದ ಸುಖಾಂತ್ಯವಾಗಿತ್ತು. ಏ ತಗಡು ಎಂಬ ಪದ ಬಳಕೆ. ಇನ್ನು ಕಾಟೇರ ಸಿನಿಮಾದ ಸಕ್ಸಸ್ ಪಾರ್ಟಿ ವೇಳೆ ನಟ ದರ್ಶನ್ ಬಳಸಿದ್ದ ಪದಗಳೇ ಮುಳುವಾಗಿದೆ. ಪಾರ್ಟಿ ವೇಳೆ ನಿರ್ಮಾಪಕರಿಗೆ ಏ ತಗಡು ಎಂಬ ಪದ ಬಳಕೆ ಮಾಡಿದ್ದು ಚಂದನವನದಲ್ಲಿ ಸಾಕಷ್ಟು ಸದ್ದು ಮಾಡಿದಲ್ಲದೆ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ರು. ಹುಲಿ ಉಗುರು ಹೊಂದಿದ್ದ ಆರೋಪ. ಇದಿಷ್ಟೇ ಅಲ್ಲದೆ ದರ್ಶನ್ ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ ಫೋಟೋ ವೈರಲ್ ಆಗಿದ್ದರಿಂದ ದರ್ಶನ್ ವಿರುದ್ಧ ಹುಲಿ ಉಗುರು ಹೊಂದಿರುವ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ನಟ ದರ್ಶನ್ ಮನೆಯಲ್ಲಿ ಶೋಧ ನಡೆಸಿದ್ದ ವೇಳೆ 8 ನಕಲಿ ಹುಲಿ ಉಗುರಿನ ಪೆಂಡೆಂಟ್ಗಳು ಪತ್ತೆಯಾಗಿತ್ತು. ಈ ಪ್ರಕರಣವೂ ಸಹ ದರ್ಶನ್ಗೆ ಸಂಕಷ್ಟ ತಂದೊಡ್ಡಿತ್ತು.
ಇತ್ತೀಚೆಗೆ ಬೆಂಗಳೂರಿನ ಮನೆ ಬಳಿ ಕಾರ್ ಪಾರ್ಕಿಂಗ್ ವಿಚಾರಕ್ಕೆ ಕಿರಿಕ್ ನಡೆದಿತ್ತು. ಈ ಸಂಬಂಧ ಮಹಿಳೆ ನಟ ದರ್ಶನ್ ಮೇಲೆ ದೂರು ನೀಡಿದ್ದು, ದೂರಿನಲ್ಲಿ ಮಹಿಳೆ ಮೇಲೆ ದರ್ಶನ್ ಮನೆ ನಾಯಿ ದಾಳಿ ಮಾಡಿತ್ತು ಎಂದು ಉಲ್ಲೇಖಿಸಲಾಗಿತ್ತು. ಈ ಪ್ರಕರಣದಲ್ಲೂ ದರ್ಶನ್ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರುವಂತೆ ಮಾಡಿತ್ತು. ಇನ್ನು ಕಾಟೇರ ಸಕ್ಸಸ್ ಖುಷಿಯಲ್ಲಿದ್ದ ದರ್ಶನ್ ಮತ್ತು ಗೆಳೆಯರು ಬೆಂಗಳೂರಿನ ಜೆಟ್ಲಾಗ್ ಪಬ್ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದ್ರು. ಈ ಬಗ್ಗೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ದರ್ಶನ್ ಮತ್ತು ಸ್ನೇಹಿತರಿಗೆ ನೋಟಿಸ್ ನೀಡಿದ್ರು. ಜೂನ್ 11ರಂದು ಕೊಲೆ ಕೇಸ್ನಲ್ಲಿ ದರ್ಶನ್ ಅಂದರ್. ಇನ್ನು ತನ್ನ ಎರಡನೇ ಪತ್ನಿ ಎನ್ನಲಾಗುತ್ತಿರುವ ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಕ್ಕೆ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಹೊತ್ತಿದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ ಸೇರಿ ಚಿತ್ರದುರ್ಗದ ಮೂಲದ ರೇಣುಕಾಸ್ವಾಮಿ ಎಂಬಾತನನ್ನ ಕೊಲೆ ಮಾಡಲಾಗಿದೆ. ಈ ಕೇಸ್ನಲ್ಲಿ ದರ್ಶನ್ ಪೊಲೀಸರಿಗೆ ತಗಲಾಕೊಂಡಿದ್ದಾರೆ. ಅಂಧರಾಗಿರುವ challenging star Darshan cine journey ಮೇಲೆ ಸಾಕಷ್ಟು ಹೊಡೆತ ಬೀಳಲಿದೆ. ಕೇಸ್ನಲ್ಲಿ ದರ್ಶನ್ ಏನಾದರೂ ಜೈಲು ಪಾಲಾದ್ರೆ ಟೈಟಲ್, ಟೀಸರ್ ಹಾಗೂ ಮೇಕಿಂಗ್ನಿಂದಲೇ ಗಾಂಧಿನಗರದಲ್ಲಿ ನಿರೀಕ್ಷೆ ಹುಟ್ಟಿಸಿರುವ ಡೆವಿಲ್ ಸಿನಿಮಾದ ಮೇಲೆ ಸಾಕಷ್ಟು ಎಫೆಕ್ಟ್ ಬೀಳಲಿದೆ. ಮಿಲನಾ ಪ್ರಕಾಶ್ ಸಾರಥ್ಯದಲ್ಲಿ ಮೂಡಿ ಬರ್ತಿರುವ ಡೆವಿಲ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡೆಯುತ್ತೆ ಅಂತ ಅಂದಾಜು ಮಾಡಲಾಗುತ್ತಿದೆ. ಸುಮಾರು 50 ಕೋಟಿಗೂ ಹೆಚ್ಚು ಬಜೆಟ್ ಹೊಂದಿರುವ ಡೆವಿಲ್ಗೆ ಈಗ ದರ್ಶನ್ ಅರೆಸ್ಟ್ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಅಲ್ಲದೆ 2024ರ ಹೈ ವೋಲ್ಟೇಜ್ ಸಿನಿಮಾಗಳ ಪೈಕಿ ಹಿಟ್ ಲಿಸ್ಟ್ನಲ್ಲಿದ್ದ ಈ ಸಿನಿಮಾಕ್ಕೆ ಈಗ ಭಯ ಶುರುವಾಗಿದೆ. ಇನ್ನು ಸ್ಯಾಂಡಲ್ವುಡ್ ಶೋಮ್ಯಾನ್ ಜೋಗಿ ಪ್ರೇಮ್ ಕರಿಯ ನಂತರ ದರ್ಶನ್ಗೆ ಸಿನಿಮಾ ಅನೌನ್ಸ್ ಮಾಡಿದ್ರು. ಭಾರತೀಯ ಚಿತ್ರರಂಗದ ಪ್ರತಿಷ್ಠಿತ ಕೆವಿಎನ್ ಪ್ರೊಡಕ್ಷನ್ನಲ್ಲಿ ದರ್ಶನ್ ಜೊತೆ ಪ್ರೇಮ್ ಒಂದಾಗಿದ್ದು, ಈ ಐಕಾನಿಕ್ ಜೋಡಿ ಒಂದಾಗ್ತಿರೋದಕ್ಕೆ ಅಭಿಮಾನಿಗಳು ಸಖತ್ ಖುಷಿಯಲ್ಲಿ ಇದ್ರು. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಡೆವಿಲ್ ಸಿನಿಮಾ ಬಳಿಕ ಜೋಗಿ ಪ್ರೇಮ್ ಚಿತ್ರದಲ್ಲಿ ದರ್ಶನ್ ನಟಿಸಬೇಕಾಗಿತ್ತು. ಆದ್ರೆ ಜೋಗಿ ಪ್ರೇಮ್ ಸಿನಿಮಾಗೀಗ ಬಿಗ್ ಬ್ರೇಕ್ ಬಿದ್ದಿದೆ. ಅಲ್ಲದೆ ಡೆವಿಲ್ ಸಿನಿಮಾ ಟೇಕ್ ಆಫ್ ಆಗೋದು ಯಾವಾಗ ಎನ್ನುವ ಪ್ರಶ್ನೆ ಉತ್ತರ ಸಿಗದಂತಾಗಿದೆ. ದರ್ಶನ್ಗಾಗಿ ಕಾಟೇರ ಖ್ಯಾತಿಯ ತರುಣ್ ಸುಧೀರ್ ಮೂರನೇ ಸಿನಿಮಾ ಮಾಡಬೇಕಾಗಿತ್ತು. ರಾಕ್ಲೈನ್ ವೆಂಕಟೇಶ್ ಮತ್ತೆ ದರ್ಶನ್ಗೆ ಬಂಡವಾಳ ಹೂಡ್ತಾರೆ ಎಂದು ಗಾಂಧಿನಗರದಲ್ಲಿ ಸುದ್ದಿ ಹರಡಿತ್ತು. ಆದ್ರೆ ದರ್ಶನ್ ಅರೆಸ್ಟ್ ಆಗಿರೋದ್ರಿಂದ ಶೆಡ್ಯೂಲ್ಗಳನ್ನ ಪ್ಲಾನ್ ಮಾಡುವುದು ಅಸಾಧ್ಯ ಎಂಬಂತಾಗಿದೆ. ಅಲ್ಲದೆ ಹಿಟ್ ಸಿನಿಮಾಗಳು ಇಲ್ಲದೆ ಕಂಗಾಲಾಗಿದ್ದ ಸ್ಯಾಂಡಲ್ವುಡ್ಗೆ ದರ್ಶನ್ ಸಿನಿಮಾಗಳು ಮತ್ತೆ ಟಾನಿಕ್ ನೀಡುತ್ತೆ ಎನ್ನಲಾಗಿತ್ತು. ಆದ್ರೆ ಸೂಪರ್ ಹಿಟ್ ಸಿನಿಮಾಗಳನ್ನೇ ಕೊಡಬೇಕು ಅಂತಿದ್ದ ದರ್ಶನ್ ಓಟಕ್ಕೆ ಸದ್ಯ ಬ್ರೇಕ್ ಬಿದ್ದಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.